ನಾನೊಂದು ಫ್ರೇಮ್ ಹಾಕ್ಕೊಂಡೆ, ಆರೋಗ್ಯ ಸೂತ್ರಗಳು, ನೀತಿ ರಹಸ್ಯ, ಧರ್ಮ ಸೂಕ್ಷ್ಮ, ವಿಜ್ಞಾನ ವಿಕಾಸ, ಯೋಗ ಮಾರ್ಗಸೂಚಿ. ಈಗ ಆರೋಗ್ಯ ಆರೋಗ್ಯ ಶಾಸ್ತ್ರ ಅಂದ ತಕ್ಷಣ ಆಹಾರದಿಂದ ಶುರುವಾಗುತ್ತೆ, ವಿಟಮಿನ್ಸು, ಮಿನರಲ್ ಹೀಗೆ ಶುರುವಾಗುತ್ತಲ್ವಾ. ಅದಕ್ಕಿಂತ ಮುನ್ನ, ಆಹಾರಕ್ಕೂ ಮುನ್ನ ಅಂದರೆ ಗ್ರಂಥದಲ್ಲಿ ಬರೆಯೋಕ್ಕೆ ಸಾಧ್ಯ ಇಲ್ಲ, ಕೇವಲ ಗುರು ಶಿಷ್ಯರ ನಡುವೆ ಮಾತ್ರ ಇರುವಂತಹ ಕೆಲವು ರಹಸ್ಯಗಳು, ಅದನ್ನು ಬರೆಯೋಕ್ಕಾಗಲ್ಲ, ಶಾಸ್ತ್ರ ರೂಪ ಕೊಡೋಕ್ಕಾಗಲ್ಲ. ಅಂಥದ್ದನ್ನು ನಾನು ಚರ್ಚೆ ಮಾಡಿದೆ. ಉದಾಹರಣೆಗೆ ಈಗ ಆರೋಗ್ಯ ಪಾಠ ಬೇಕು ಅಂತ ಮಕ್ಕಳು ಕೇಳಿದಾಗ ನಾನು ಅವರು ಯಾವುದೇ ರೋಗ ಹೇಳಿದರೂ ಕೂಡ ನಾನು ರೋಗದ ಬಗ್ಗೆ ಚರ್ಚೆ ಮಾಡ್ತಿರ್ಲಿಲ್ಲ, ಆದರೆ ಆರೋಗ್ಯ ನಿಯಮದ ಬಗ್ಗೆ ಚರ್ಚೆ ಮಾಡ್ತಿದ್ದೆ. ನಮ್ಮ ಒಳಗಿರೋ ಆರೋಗ್ಯ ಶಕ್ತಿಯನ್ನು ಹೆಚ್ಚಿಸ್ಕೊಂಡ್ರೆ ರೋಗ ಅದು ಏನು ಮಾಡಲ್ಲ. ರೋಗಗಳು ಇದ್ದೇ ಇರುತ್ತೆ, ವಯೋಮಾನಕ್ಕನುಗುಣವಾಗಿ ಅದು ಪ್ರಕಟ ಆಗ್ತಾನೆ ಇರುತ್ತೆ. ನಮ್ಮ ಶಕ್ತಿ ಕಡಿಮೆ ಆಗೋದ್ರಿಂದ ಅದು ನನಗೆ ಅಡೆತಡೆ ಮಾಡುತ್ತೆ.